ನಮ್ಮ ಪ್ರಕಾರ ಆಸ್ ಅ ಟೀಮ್ ನಾವು ಅನ್ಕೊಂಡ್ವಿ one seventy five one eighty good score because when we were batting ಹೊಸ ಬಾಲು ಸ್ಟಾಪ್ ಆಗಿ ಬೌನ್ಸ್ ಆಗಿ ಬರ್ತಾ ಇತ್ತು. ಸೊ ನಾವು I felt we batted really really well. ದೊಡ್ಡ ಸ್ಕೋರ್ ಯಾರು ಹೊಡೆದಿಲ್ಲ, ಬಟ್ ಎಲ್ಲರೂ ಕಡಿಮೆ ಬಾಲ್ನಲ್ಲಿ ಇಪ್ಪತ್ತೈದು ಮೂವತ್ತು ನಲ್ವತ್ತು ಆ ಥರ ರನ್ ಹೊಡೆದು ಡಿಫ್ರೆನ್ಸ್ ಮಾಡಿದ್ದೀವಿ.
ಟೂ ತೌಸಂಡ್ ಲೆವೆನ್ ಅಲ್ಲಿ ಹಿಂಗಾಗಿರ್ಲಿಲ್ಲ. ಈಗ ಚಾಂಪಿಯನ್ಶಿಪ್ ಹೆಂಗ ಅನಿಸ್ತಾ ಇದೆ? Different emotions completely.
Completely different emotions. V K was there twenty twenty eleven ನಲ್ಲಿ, but I think the fan base having gone through eighteen years ಆ ಥರ ಸಪೋರ್ಟ್ ಮಾಡಿ, ಆ ಥರ ನಮ್ಮ ಟೀಮ್ನ ಪ್ರೀತಿ ಕೊಟ್ಟು ಅಷ್ಟು ಎನ್ಕರೇಜ್ ಮಾಡಿ, I think definitely this trophy is for the fans, for Bangalore and also a big part of it to Virat Kohli. For somebody who is stayed in one franchise for that many years and ಮಾಡೋದಕ್ಕೆ ಅಮೇಸಿಂಗ್.
ಬಿಟ್ರೆ ಸಿಟ್ಟು ಬರ್ತೈತೆ ಅಪ್ಪ ಹೊಡೆದು ಬಿಟ್ರೆ ಸಿಟ್ಟು ಬರ್ತೈತೆ.
ಅಲ್ಲ, ಆರ್ ಸಿ ಬಿಗೆ ಗುಡ್ ಲಕ್, ಬೆಂಗಳೂರು ಅವ್ರಿಗೆ ಗುಡ್ ಲಕ್.
ಏನ್ ಗುಡ್ಡಕ್ಕೆ ಬಂದ್ರೆ ನಾವು ಚಂದಕ್ಕೆ ಹೋಗ್ಬೇಕು.
ಟೀಮ್ ಒಳಗಡೆ ಬಂದ್ಮೇಲಿಂದ ಈ ತರ ಪರ್ಫಾರ್ಮೆನ್ಸ್ ಬಂದಿದ್ದ ತಗೊಂಡ್ಬಿಡು ಕ್ರೆಡಿಟ್ ಇರ್ಲಿ.
ಯಾವನ ಕೆತ್ಕೊಂಡ್ರಿ ಸುಮ್ಮನೆ ಇರ್ಬೇಕು ಮನೆಗೆ.
ಇಲ್ಲ, ಆ ಥರ ಇಲ್ಲ, but I can say I can say ನಾವು that as a player domestic cricket ನಲ್ಲಿ ಎಲ್ಲ ಚಾಂಪಿಯನ್ಶಿಪ್ ಗೆದ್ದಿದ್ದೀವಿ.
ಯಾವ ಟೈಮ್ ಬರೀ ಹೊಟ್ಟೆ ಅಂತಾನೆ ಏನೈತಿ? ಇಲ್ಲಿ ಟಿವಿ ಇರಲ್ಲ ನೋಡಕ್ಕೆ.
Two trebles under him, two trebles under him, one I P L was missing and it's done today.
But in fact ಈ ವರ್ಷ ಓವರ್ ಆಲ್ ನೀವು ಮಯಾಂಕ್ ಜರ್ನಿ ನೋಡ್ತಾ ಇದ್ರೆ ಎಲ್ಲಾ ಟ್ರೋಫಿ ಗೆದ್ದಿದ್ದಾರೆ. ಇದು ಆರ್ ಸಿ ಬಿಲು ಕೂಡ ಇನಿಷಿಯಲಿ ಆ ಒಂದು ಅನ್ಸೋಲ್ಡ್ ಇದ್ರು ಕೂಡ ಆ ಒಂದು ಡೆಡಿಕೇಶನ್, ಆ ಒಂದು ಡಿಟರ್ಮಿನೇಷನ್ ಏನ್ ತೋರಿಸಿದ್ರು, ಅದಕ್ಕೆ ಅವರಿಗೆ ಕಾಲ್ ಕೂಡ ಬಂದಿದ್ದು ನಮ್ಮ ಪಡಿಕಲ್ ಅವರನ್ನ ರಿಪ್ಲೇಸ್ ಮಾಡಿ. ಬಟ್ ಆಡಿದಂತ ರೀತಿ ಔಟ್ ಸ್ಟ್ಯಾಂಡಿಂಗ್. ಸೊ ಈಗ ನಾವ್ ಹೇಳೋದೇನಂದ್ರೆ ಈ ಸಲ ಈ ಸಲ ಕಪ್ ನಮ್ದು.